ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು ಮಹೇಂದ್ರ ಸಿಟಿ ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟಿದೆ ಗಾಡಿ?
ಅದು ಒಂದು ವರ್ಷ ಒಂದು ತಿಂಗಳಿಂದು.
ಇಪ್ಪತ್ತ್ಮೂರು ಮಾಡಲಾ?
ಹಾಂ.
ಇಪ್ಪತ್ತ್ಮೂರ, ಇಪ್ಪತ್ತೆರಡ?
ಇಪ್ಪತ್ತೆರಡು ಬರುತ್ತೆ ಲಾಸ್ಟ್ ಎಂಡ್.
ಇಪ್ಪತ್ತೆರಡು. ಇಪ್ಪತ್ತೆರಡು.
ಎಂಡ್, ಹಾಂ.
Owner?
First owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಫ್ರೆಶ್.
ಇದು ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಹಾಂ, ಇದೆ, ಮೂರು ಲಕ್ಷ ಇದೆ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಹಾಂ.
ಕ್ಲಿಯರ್ ಮಾಡ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಂದೆ.
ಇಲ್ಲ, ಕ್ಲಿಯರ್ ಮಾಡೇ ಕೊಡೋದು.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಇಪ್ಪತ್ತೇಳು ಸಾವಿರ.
ಅಷ್ಟೇನಾ?
ಅಷ್ಟೇ ಅಷ್ಟೇ, ರನ್ನಿಂಗ್ ಆಗಿಲ್ಲ.
ಸಿಟಿ ಪಿಕಪ್ ಚಿಕ್ಕ ಗಾಡಿ ಅಲ್ಲ ಇದು?
ಹಾಂ.
ಸಿಟಿ ಪಿಕಪ್ ಚಿಕ್ಕ ಗಾಡಿ ತಾನೆ ಇದು?
ಹೌದು ಹೌದು ಹೌದು.
ಫೋರ್ ಬೋಲ್ಟಾ?
Max pickup, Max pickup.
Four bolt ತಾನೆ ಇದು?
ಯಾವುದು?
ಇದು ಸಿಟಿ ಪಿಕಪ್.
ಹಾಂ.
ಫೋರ್ ಬೋಲ್ಟ್ ಗಾಡಿ.
ಫೋರ್ ಬೆಲ್ಟ್ ಅಂದರೆ?
ಇದು ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಶೋರೂಮಿಂದ ರೀ, ಇಪ್ಪತ್ತೇಳು ಸಾವಿರ ಹೊಡಿತು ಅಷ್ಟೇ.
ಟೈರ್ಗಳು?
ಎರಡು ಸರ್ವಿಸ್ ಆಗಿತ್ತು ಅಷ್ಟೇ.
ಹೌದಾ?
ಹ್ಞೂ, ಫಸ್ಟ್ ಒಂದು, ಮೊನ್ನೆ ಒಂದು ಆಯ್ತು ಅಷ್ಟೇ.
ಏನಕ್ಕೆ ಗಾಡಿ ಕೊಡ್ತಿರೋದು ಹೊಸ ಗಾಡಿ?
ನಮ್ಮದು ಲೋಡ್ ಕಮ್ಮಿ ಇದೆ.
ಹಾಂ.
ಹಂಗೆ ನಮ್ಮದು ಫಿಶ್.
ಹಾಂ ಹಾಂ.
ಹ್ಞೂ, ಹಾಗಾಗಿ ಚಿಕ್ಕ ಗಾಡಿನೇ ಸಾಕಂತ.
ಹೌದಾ?
ಹ್ಞೂ.
ಇದು ಎಲ್ಲೈತೆ ಗಾಡಿ location?
Location N R Pura, Narasimharajapura.
N R Pura.
N R Pura.
ಜಿಲ್ಲೆ ಯಾವುದು?
ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಇದು ರೇಟ್ ಎಷ್ಟು ಹೇಳ್ತಿದ್ರೆ ಗಾಡಿಗೆ?
ಎಂಟೂವರೆ ಹೇಳ್ತಾ ಇದ್ದೀನಿ.
ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ.
ಈ ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಲೋನ್ ಎಲ್ಲ ಕ್ಲಿಯರ್ ಆಗಿ ಎಂಟು ಲಕ್ಷದ
ಐವತ್ತು ಸಾವಿರ.
ಐವತ್ತು ಸಾವಿರ. ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಇದು?
ಫೈನಲ್ ಅಂದರೆ ಒಂದು ಹೈ ಹತ್ತು ಇಪ್ಪತ್ತು ಸಾವಿರ ಆ ಕಡೆ ಈ ಕಡೆ ಆಗುತ್ತೆ.
ಮೂವತ್ತು ಇಪ್ಪತ್ತು ಸಾವಿರ ಹೆಚ್ಚು ಮಾಡ್ತೀರಾ?
ಹಾಂ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.